ನಮಸ್ತೆ ಸ್ನೇಹಿತರೆ, KNOWLEDGE GEM YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನನ್ನ ಭಾರತವೀಗ ರಾಮರಾಜ್ಯವಾಗಿದೆ. ಹೇಗೆ ಎಂದರೆ, ಭಾರತ ದೇಶವು ಹಿಂದೆಂದೂ ಕಂಡು ಕಾಣರಿಯದಂತಹ ಅನೇಕ ಸುಧಾರಣೆಗಳನ್ನು ನರೇಂದ್ರ ಮೋದಿಜಿಯವರ ಆಡಳಿತದಲ್ಲಿ ನಾವು ಕಂಡಿದ್ದೇವೆ. ಇಂತಹ ಅನೇಕ ಕಾರ್ಯಕ್ರಮಗಳಲ್ಲಿ ನಾವು ನೋಡ್ತಕ್ಕಂಥದ್ದು ಶ್ರೀರಾಮ ಮಂದಿರವೂ ಒಂದು. ಅಯೋಧ್ಯೆಯಲ್ಲಿ ಶ್ರೀರಾಮನ ಜನ್ಮಭೂಮಿಯಾದ ಅಯೋಧ್ಯೆಯಲ್ಲಿ 500 ವರ್ಷಗಳಿಂದ ಸತತವಾಗಿ ಅನೇಕ ಪ್ರಯತ್ನಗಳನ್ನು ನಡೆದರೂ ಸಹಿತ ಇಲ್ಲಿಯ ತನಕ ದೇವಸ್ಥಾನವನ್ನು ಕಟ್ಟಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಆದರೆ ಈಗ ಶ್ರೀರಾಮನ ಭವ್ಯವಾದ ದೇವಸ್ಥಾನವನ್ನು ಕಟ್ಟಿ ಅಲ್ಲಿ ಶಿಲಾನ್ಯಾಸವನ್ನು ನೆರವೇರಿಸಿ ಮೂರ್ತಿ ಪೂಜೆಯನ್ನು ಮಾಡುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ. ಇದೊಂದು ಅದ್ಭುತವಾದ ಕೊಡುಗೆ ಹಾಗೂ ದೇಶವಾಸಿಗಳಿಗೆ ಹಾಗೂ ಭಕ್ತ ಜನರಿಗೆ ಬಹಳ ಶ್ರೇಷ್ಠವಾದ ದಿನವಾಗಿದೆ. ರಾಜನಾಗಿದ್ದರೂ ಸರಳ ಪುರುಷ ಹಾಗೂ ಸಾತ್ವಿಕ ಸಜ್ಜನ ಪುರುಷನಾದಂತಹ ಶ್ರೀ ರಾಮನ ಒಂದು ಭವ್ಯವಾದಂತಹ ದೇವಸ್ಥಾನವು ಅದು ಶ್ರೀ ರಾಮನ ಜನ್ಮ ಭೂಮಿಯಲ್ಲಿ ಆಗಿದ್ದು ರಾಮ ಭಕ್ತರಿಗೆಲ್ಲ ಹರ್ಷವನ್ನು ತಂದಿದೆ. ಇದರೊಟ್ಟಿಗೆ ಅನೇಕ ರೀತಿಯ ಸುಧಾರಣೆಗಳನ್ನು ನಾವು ನಮ್ಮ ದೇಶದಲ್ಲಿ ಕಂಡಿದ್ದೇವೆ. ಅವುಗಳಲ್ಲಿ ಮುಖ್ಯವಾದದ್ದು ಆರ್ಥಿಕ ಸ್ಥಿತಿಯಲ್ಲಿ ಭಾರತವು ಈಗ ಅತ್ಯಂತ ಬಲಿಷ್ಠವಾದ ರಾಷ್ಟ್ರವಾಗಿದೆ. ಜೊತೆಗೆ ವಾಯುನೌಕೆ, ಜಲನೌಕೆ ಹಾಗೂ ಭೂ ನೌಕೆಗಳಲ್ಲಿ ಅನೇಕ ಸುಧಾರಣೆಗಳನ್ನು ಸಹಿತ ಬಂದಿರುವುದರಿಂದ ದೇಶವು ಬಹಳಷ್ಟು ಸುಧಾರಣೆಯನ್ನು ಕಂಡಿದೆ. ಅದು ಅಲ್ಲದೆ ಅನೇಕ ರೀತಿಯ ಕೃಷಿಯಲ್ಲಿ ಸಹಿತ ಸುಧಾರಣೆಗಳು ನಮ್ಮ ದೇಶದಲ್ಲಿ ಕಂಡು ಬಂದಿವೆ. ಯುದ್ಧೋಪಕರಣಗಳಲ್ಲಿಯೂ ಸಹಿತ ದೇಶವು ಸುಧಾರಣೆಯನ್ನು ಹೊಂದಿರುವುದು ನಮ್ಮೆಲ್ಲರಿಗೂ ಸಂತೋಷದ ಸುದ್ದಿಯಾಗಿದೆ. ಅದು ಅಲ್ಲದೆ ಕ್ಲೀನ್ ಸ್ವಚ್ಛತೆಯ ಬಗ್ಗೆ ದೇಶವು ಈಗ ಒಳ್ಳೆಯ ಸುಧಾರಣೆಯನ್ನು ಕಂಡಿದೆ. ರೈಲ್ವೆಯಂತಹ ಅನೇಕ ಕಾಮಗಾರಿಗಳಲ್ಲಿ ಸುಧಾರಣೆಯನ್ನು ಕಂಡಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ.
ಕೃಷಿಯಲ್ಲಿ ಸಹಿತ ಹೊಸ ಹೊಸ ತಂತ್ರಜ್ಞಾನಗಳು ಬರುತ್ತಿರುವುದು, ಭಾರತ ದೇಶವು ಪ್ರಗತಿಯಲ್ಲಿ ಸಾಗುತ್ತಿರುವುದು, ಮುನ್ನಡೆಯುತ್ತಿರುವುದನ್ನು ನಾವು ಕಾಣಬಹುದಾಗಿದೆ. ಇಲ್ಲಿ ಬಡವ ಶ್ರೀಮಂತ ಎನ್ನುವ ಭೇದ ಭಾವವೂ ಸಹಿತ ಇಲ್ಲದೆ ಈಗ ಎಲ್ಲವೂ ಸರ್ವವೂ ಸ್ವತಂತ್ರವಾಗಿ ಶ್ರೇಷ್ಠತೆಯಲ್ಲಿ ಇರುವುದನ್ನು ನಮ್ಮ ಭಾರತ ದೇಶದಲ್ಲಿ ಕಂಡಿರುವುದು ನಾವು ಇದೇ ಮೊದಲ ಬಾರಿಗೆ ಆಗಿರುವುದರಿಂದ ದೇಶವಾಸಿಗಳೆಲ್ಲ ಹರುಷದ ಸಂತೋಷದ ದಿನಗಳು ಹಾಗೂ ಅಭಿವೃದ್ಧಿಯ ದಿನಗಳು ಇವುಗಳಾಗಿವೆ ಎಂಬುದು ಹೆಮ್ಮೆಯ ವಿಷಯವಾಗಿದೆ. ದೇಶವು ಪ್ರಗತಿಯನ್ನು ಸಾಧಿಸುತ್ತಿರುವುದು ದೇಶವಾಸಿಗಳೆಲ್ಲ ಹರ್ಷವನ್ನು ತಂದಿದೆ. ಧನ್ಯವಾದಗಳು ಸ್ನೇಹಿತರೆ.